ಬರ್ರ
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಪುಣ್ಯಭೂಮಿಗೆ ತುಂಬಾ ಋಣಿಯಾಗಿರ್ತೀನಿ. ಎಷ್ಟು ದಿನಗಳವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಏನ ಮೇಲೆ ನನ್ನ ಹುಟ್ಟೂರು ಜನರ ಸೇವೆ ಮಾಡ್ತಂತ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ಶೌರ್ಯ ವೀರ ಪರಾಕ್ರಮದ ಬಗ್ಗೆ ನಾವು ಟಿವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿದ್ದೀವಿ ಸರ್. ಏನು ಸರ್, ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮಗೆ ಹಣದ ರೂಪದಲ್ಲಿ ಬಕ್ಷಿಸ್ ಅಂತ ಕೊಟ್ಟರೆ ಆ ಹಣ ನಂಗೆ ಬೇಕಾಗಿಲ್ಲ. ನಮ್ಮೂರೊಂದು ಕುಗ್ರಾಮ, ಆದರ್ಶ ಗ್ರಾಮವಾಗಬೇಕಂತ ಹೇಳಿ ಆ ಹಣವನ್ನೆಲ್ಲ ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮೂರಲ್ಲಿ ರೋಡ್ಗಳಿದ್ದಿಲ್ಲ, ರೋಡ್ಗಳದು, ಆಸ್ಪತ್ರೆಗಳಿದ್ದಿಲ್ಲ, ಆಸ್ಪತ್ರೆಗಳದು, ಎಷ್ಟೋ ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್. ಈಗ ಅವರೆಲ್ಲರೂ ಶಿಕ್ಷಣ ಹೊಂದಿ ಎರಡು ಕ್ಯಾ ಕ್ಯಾಶು ಎರಡು ಪ್ಯಾಡ್ ಬರೆಸ್ತಾ ಇದ್ದಾರೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ, ಸಹಕಾರವೇ ಕಾರಣ. ನನಗೆ ಜನ್ಮ ನೀಡಿದಳು ನನ್ನ ತಾಯಿ, ಹೆಸರು ತಂದುಕೊಟ್ಟಳು ಭೂತಾಯಿ. ಈ ಪ್ರಪಂಚದ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮನಿ ಮೊದಲು ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಗುರು ಹಿರಿಯರೆಲ್ಲ ಅನುಭವದ ಪಾಠವನ್ನು ಹೇಳಿಕೊಟ್ಟರು. ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲ ನನ್ನ ಜೊತೆಯಲ್ಲಿದ್ದು ಈ ಮನೆಯನ್ನು ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೆ ತುಂಬಾ ಕೃತಜ್ಞನಾಗಿದ್ದೇನೆ.
ಬಡ್ಡಿ ಮುಟ್ಟಿಸ್ಬಾ, ಬಡ್ಡಿ ಮುಟ್ಟಿಸ್ಬಿಡೋಕೆ ಬೇಡ.
ದೋಸ್ತ ಜಾರಕತ್ತತ್ಲೇ ಅದು
ಪಾರ್ಕಿಂಗ್ ಇತ್ತಲ್ಲ ಮಕ್ಕಳು.
ತಲೆ ಪ್ಲೀಸ್.
ಒಂದು ವಿಷಯನ ನೂರು ಜನಕ್ಕೆ ತಿಳಿಸಲೇಬೇಕು. ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ಟೆರಿಸ್ಟ್ಗಳು ಸುಟ್ಟಾಕಿ ಜೀವಂತವಾಗಿ ನನ್ನ ಹುಟ್ಟೂರು ಚಿಂಚಕಂಡಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದ್ರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ರಿ, ಒಂದ್ ಹಂಡೆ ನೀರ್ ಕಾಸಿದ್ರಿ, ಮೊದ್ಲು ಜಳಕ ಮಾಡಿ.
ಅಲ್ಲ, ಸ್ನಾನ ಆಮೇಲೆ ಮಾಡಿದ್ರೆ ಆಯ್ತು. ಸ್ನೇಹಿತರ ಮನೆಯವರೆಗೆ ಬಂದಿದ್ದಾರೆ, ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಆ ಸಟ್ ನಂಗೆ ಬೇಕು ಸರ್,
ಯಾ ಸಟ್ ಲೇಟ್ ಹಾಕಳ.
ಹಾಪಲ್ ಸಟ್.
ಹಾಂ ಕೊಡಸ್ರ ಅವ್ನು ಸೋನು ಗೌಡ ಜೋಡಿ ವಿಡಿಯೋ ಮಾಡ್ತಾನೆ ಮಗ ಅವ. ನಿಮ್ಮ ಮೌನ ಅವ್ರು ತಿನ್ನು ಆ್ಯಪಲ್ ಹೇಳಕತ್ತಾರೆ, ಈ ಮಗ ಸಟ್ಟಿಗೆ ಹೋಗ್ಯಾನ ನಿಮ್ಮ. ಅವ್ನ್ ಬಿಡ್ರಿ, ತಲ್ಯಾಗ ಕೂದ್ಲಿ ಅಂದ್ ಹೋಗ್ಯಾವ ಅಂದ ಬುದ್ಧಿ ಹೋಗೈತ ಅವ್ನು. ಅಪಾರ ಫೋನ್ ಹಚ್ಚಿ ನಾ ಎರಡು ನೆನಪು ಮಾಡಿದ್ನಲ್ರಿ, ತೊಗೊಂಬಂದಿರಿಲ್ರಿ?
ಏನದು?
ಚಲೋ ಎರಡು ಚಡ್ಡಿ ಹೇಳಿದ್ನಲ್ರಿ.
ಎಲ್ಲಿ ಆರ್ಮಿ ಒಳಗಿನವ?
ಇಲ್ಲಿ ತಡಿವಲ್ಲರು ಶುಕ್ರವಾರ ಸಂತೆ ತಂದಿರ್ತಾರೆ. ನಮ್ಮ ಅವ್ವ ಬಿಸಿಲಿಗೆ ಒಣಾಕಿದಲ್ಲಿ ತೂತ್ ಬೀಳಾಕ್ತಾವ್ರಿ. ಅಲ್ಲಿ ಹೋದ್ರ ಗಟ್ಮುಟ್ ಇರ್ತಾವ್ರಿ, ಒಂದು ಐದಾರು ತಿಂಗಳರ ಬರ್ತಾವ್ರಿ. ಅದಕ್ಕೆ
ಒಂದ್ ಕೆಲಸ ಮಾಡು, ಆರ್ಮಿ ಕ್ಯಾಂಟೀನ್ ಕಾರ್ಡ್ ಕೊಡ್ತೀರಿ, ಮತ್ತೆ ನೀನೇ ಹೋಗಿ ತರುವಂತೆ.
ಕಾರ್ಡ್ ನನ್ನ ಕೈಯಾಗ್ರಿ.
ಹೌದು.
ಕಾರ್ಡ್ ತೊಗೊಂಡ್ ಇನ್ನ ಬೆಳಗಾವ್ ಕ್ಯಾಂಟೀನ್ ಮುಟ್ರಂಗಿಲ್ಲ, ಊರಾನ ಒಟ್ಟರು ದೋಸ್ತರ ಫೋನ್ ಹಚ್ತಾರೆ, ನನಗೊಂದು ನಾಲ್ಕರು ತೊಗೊಂಬಾ, ನನಗೊಂದು ನಾಲ್ಕರು ತೊಗೊಂಬಾ.
ಏನಂತ?
ಎಲ್ಲಿ ಕೈ ಚೀಲ ಹಿಡ್ಕೊಂಡು ಅಡ್ಡಿ ಎಲ್ಲಿ ಬ್ಯಾಡ ಬಿಡ್ರಿ, ಅವ್ವಾರಿಗೆ ಬಿಡ್ರಿ ತೊಗೊಂಬಂದ್ಬಿಡ್ತಾರೆ. ಅಲ್ಲೇ ಅದ ಹುಬ್ಳ್ಯಾಗ ತಂದು ಸಸ್ತಾ ಸಿಗ್ ಅವ್ವಾರ ಇವ್ರ ಅನ್ರಿ.
ಹೌದು.
ಮತ್ತು ಮೊನ್ನೆ ಸಲ ಬಂದ ಫೋಟೋ ಬೇರೆ ತೋರಿಸಿದ್ರಲ್ಲ,
ಯಾವಾಗ? ಅಲ್ಲ, ನಿನಗ್ಯಾಕೆ ಈ ಅನುಮಾನ ಅಂತ?
ತೆಳ್ಳಗಿದ್ರಿ ಅವ್ರು. ಮತ್ ಇವ್ರು ದಪ್ಪ ಅದಾರ್ರಿ, ಅವ್ರು ತೆಳ್ಳಗಿದ್ರಿ ಅವ್ರು.
ಅಲ್ಲ, ಹಾಕಿದೆ ಮದುವೆ ಮುಂಚೆ ಫೋಟೋ ಅದು.
ಮೊದಲಿಂದ ಅನ್ರಿ?
ಹೌದು.
ಈ ಅರ್ಶಿನ ನೀರು ಬಳನ ದಮ್ ಆಗ್ಯಾರ.
ಹೌದು.
ರೀ, ಸೇಬು ಹಣ್ಣೇನ್ ಬೇಡ, ನಿಮಗಿಷ್ಟ ಅಂತ ಹೋಳಿಗೆ ಮಾಡಿದ್ದೀನಿ.
ಆ ಹೋಳಿಗೆ ನನಗೆ ಇಷ್ಟ ಇಲ್ಲ ಮೇಡಮ್.
ಮತ್ತೇನ್ ಮಾಡ್ಬೇಕಪ್ಪ?
ನಂಗೆ ಏನಾದ್ರು ಕಡ್ಡು ಕಡಲ ಚಡ್ಡು ಚಲ್ಲ ಅನ್ಬೇಕು ನಾವು.
ಅಂದ್ರೆ ಆಯ್ತು, ಅದನ್ನೇ ಮಾಡ್ಕೊಡ್ತೀನಿ, ಊಟ ಮಾಡ್ಬಾರಿ.
ಎಸ್ ಅರೆ
ಅಲ್ಲೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ಆ ಮಹೇಂದ್ರ ಬರೋರು ಒನ್ ಪಾಯಿಂಟ್ ಸೆವೆನ್ ಪಿಕಪ್ ನಂದ್ರಿ ಅದು ದಿಬ್ಬದಲ್ಲಿ ಏರಿಸಿ.
ನಾನ್ ಹೇಳಿದ್ದು ಗಾಡಿ ಅಲ್ಲಪ್ಪ.
ಬಾಡಿ ಬಗ್ಗೆ ಮಾತಾಡ್ತಾ ಇದ್ರಿ, ಯಾರ ಬಾಡಿ?
ಮನ್ಲೆ ನೀ ಇಮ್ಮಲ್ ತಿನ್ನೋತ್ನ ಪಟ್ನ ಬಡ್ದು ಒಂದ್ ಸಣ್ಣವಿದ್ದಾಗ ಇದಕ್ ಕೂತ ಚರ್ಗಿ ಒದ್ದು ಹೋಗಿದ್ ನೆನಪೈತನ?
ಅವ್ವ
ಇವ್ರ ಮಗನವ.
ಅವನ ನೀವು ಏನ್ರಿ ನೀವು ಎಂಥ ಮಗು ಜನ್ಮ ಕೊಟ್ಬಿಟ್ರಿ ಸರ್? ನಾನು ಇದಕ್ಕೆ ರೋಡ್ನ್ಯಾಗ ಕುಂತೀನಿ, ಬಂದು ಒದ್ಬಿಟ್ಟವ. ಮುಂದೆ ನನ್ನ ಪರಿಸ್ಥಿತಿ ಕಲ್ಲಿತ್ತು ಚಲೋ ಆತು.
ಹ್ಮ್ ಚಟ್ಟದನ್ ಸರ.
Get, get, get low when the whistle go.
ಅಲ್ವೋ, ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡ್ ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರ್ ಸುತ್ತೋಕೆ?
Get, get, get low when the whistle go.
Mahendra, ನನ್ನ ಸ್ವಾಗತ ಮಾಡಬೇಕೆಂದು ನನ್ನೂರಿನ ಜನರೆಲ್ಲರೂ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳ ನಿನ್ನನ್ನು ಹುಡುಕ್ತಾ ಇದ್ದು, ಅಲ್ಲೆಲ್ಲೂ ನಿನ್ನ ಸುಳುವೇ ಸಿಗಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ, ಹೇಗಿದೀಯಾ?
ಯಾಕೆ ಕಾಣ್ತಾ ಇದ್ದೇನೆ, ಯಾಕೆ ಕಾಣ್ತಾ ಇದ್ದೇನೆ ಅಂದೆ?
ಯಾಕೆ ಕಾಣ್ತಾ ಇದ್ದೇನಂದ್ರೆ ಏನು, ನನ್ನ ಮಗ ಅಂದ ಮೇಲೆ ಒಳ್ಳೆ ಮನಮತೆ ಇದ್ದಾಗಿದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ನನ್ನ ಹೆಂಡತಿ ಅದಳ, ಶರ್ಮಿಳ ಅಂತ.
ನೀನು ಹೆಂಡತಿ ಶರ್ಮಿಳನ?
ಆಹಾ, ನನ್ನ ಹೆಂಡತಿ ಶರ್ಮಿಳ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆಣ ಐತಿವ, ಕರೆಣ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನ್ಯಾಗ ಇರ್ತಾಳು. ಇಷ್ಟೇ ಸಾಕು, ಇನ್ನು ನಾನು ಏನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದಕ್ಕೆ ನನ್ನ ಜನ್ಮ ಸ್ವಾರ್ಥಕ್ಕಾಗೋಯ್ತು. ಮೂರು ದಶಕಗಳ ಕಾಲ ಗಡಿಯಲ್ಲಿತ್ತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ.
ಅಲ್ವೋ, ನೀನು ಮದುವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ನ ಮದುವೆ ನಾವು ಮಾಡ್ತಿದ್ವಲ್ಲೋ?
ಅಂದ್ರೆ ನಾನು ಲಜ್ಜೆಗೆಟ್ಟೋಳು, ಬಿಕಾರಿ, ಹೊಲಸು ಮನೆತನದಿಂದ ಬಂದಿದ್ದೀನಿ ಅಂತ ತಿಳಿದ್ರೇನ್ರಿ? ಲುಕ್, ಮಾತಾಡ್ಬೇಕಾದ್ರೆ ನಾಲಿಗೆನ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡ್ರಿ.
ನೋಡವಾ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರ ಒಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಕನ್ಯಾ ತರಬೇಕಂತ.
ಏನ್ರಿ ಇದು? ನಾನು ಕೀಳು ಜಾತಿಯವಳು, ಯಾರದ ಅನಾಥೆ, ಮರ್ಯಾದೆಗೆಟ್ಟವ್ರ ಮಗಳು ಅಂತ ಈ ನಿಮ್ಮ ತಾಯಿ ನನಗೆ ಬಾಯಿ ಬಂದಂತೆ ಮಾತಾಡ್ತಾ ಇದ್ರು. ಆದ್ರೆ ಕೇಳಿಸ್ಕೊಳ್ಳೋ ಕಾಲಿ ಅಂತ ಸುಮ್ನೆ ನಿಂತಿದ್ರಲ್ಲ, ಮಾತಾಡ್ರಿ.
ಅಯ್ಯೋ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲಸಕ್ಕ ನನ್ನ ಹೊಟ್ಟೆ ಉರಿಯಕತ್ತವ. ಆ ಸಂಕಟಕ್ಕ ನನ್ನ ಮಗನೇ ಮಾತಾಡಕತ್ತಿ.
ಆಹಾ, ಸಾಕ್ ಸುಮ್ನಿರವ, ಸಾಕ್ ಸುಮ್ನಿರು. ಏನ್ ಮುಂದೆ ನೀನೇನೇ ಮಾತಾಡ್ದಿದ್ರು ನನ್ ಜೊತೆನೇ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾ ನಾನು ಕೊಡ್ತೇನೆ. ಇವಳು ನನ್ನ ಹೆಂಡತಿ. ಏನ್ ಮುಂದೆ ನನ್ನ ಹೆಂಡತಿಗೆ ನೀನೇನು ಹೇಳ್ಕೊಡ್ದು, ಏನು ಅನ್ಕೊಡ್ದು.
ಸುಮ್ತಿ, ಒಂದೇ ಒಂದು ಕತ್ತಿರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾರಂತೆ. ನಮಗಿರೋದು ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನು ಹಾಗೆ ಬೆಳೆಸಿಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯೇನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದ್ಯಾ, ಇಲ್ಲಿ ನಿನಗೆ ಶೆಲ್ಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಇಲ್ಲಿ ಯಾವ ಸೈನಿಕರು ಇಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ಏನ್ ಮುಂದೆ ಏನೇ ಇದ್ರು ನೋವೇದಂಗ್ ಕೇಳ್ಕೊಂಡ್ ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾರು ಮಾತಾಡಿದ್ರೆ ನಿನ್ನ
ಏ ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದ.